ಪ್ರಜಾ ಜಗತ್ತು ವಾರ್ತೆಗಳು. ಡಾಕ್ಟರ್ ರಾಜೇಂದ್ರ ಅವರ ಒಂದು ಸ್ಮರಣಾರ್ಥದಲ್ಲಿ, ಅವರ ನೆನಪಿನ ಅಂಗಳದಲ್ಲಿ ಮತ್ತೆ ಪ್ರಜಾ ಜಗತ್ತು ವಾರ್ತೆಗಳು ಯೂಟ್ಯೂಬ್ ಚಾನೆಲ್ ಮುಖಾಂತರ ತೆರೆಗೆ ತರುತ್ತಿದ್ದೇವೆ. ಪ್ರಜಾ ಜಗತ್ತು ವಾರ್ತೆಗಳ.
ಎಲ್ರಿಗೂ ನಮಸ್ತೆ. ಪ್ಲೀಸ್ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಒಬ್ಬ ಲಿಖಿತ ಅನ್ಬಿಟ್ಟು ಹೆಣ್ಮಗು ಬೆಳಗ್ಗೆ 9 ಗಂಟೆಯಿಂದ ಕಾಣೆ ಆಗೋರೆ. ಮಂಡ್ಯದಲ್ಲಿರೋ ಹೆಣ್ಮಗು ಅದು ಡ್ಯಾಫಡಿಲ್ ಸ್ಕೂಲ್ಗೆ ಹೋಗ್ತಿತ್ತಂತೆ ಸ್ಪೋರ್ಟ್ಸ್ ಡೇ ಅನ್ಬಿಟ್ಟು. ಬಟ್ ಬೆಳಗ್ಗೆ 9 ಗಂಟೆಯಿಂದ ಕಾಣೆ ಆಗೋರೆ. ಅವ್ರ ಅಪ್ಪ ಅಮ್ಮ ಫ್ಯಾಮಿಲಿ ಎಲ್ಲ ರೋಡ್ ರೋಡ್ ಅಲಿತವ್ರೆ, ಅಳ್ತವ್ರೆ, ಹುಡುಕ್ತವ್ರೆ. ಆದ್ರೆ ಹೆಣ್ಮಗು ಕಾಣಿಸ್ತಾ ಇಲ್ಲ. ಪ್ರಪಂಚ ಸಖತ್ ಕೆಡ್ದಿದೆ, ಮುಖವಾಡ ಹಾಕೊಂಡು ಬದುಕ್ತವ್ರೆ ಜಾಸ್ತಿ ಜನ. ಆಲ್ರೆಡಿ ಸಖತ್ ಅಕ್ಕ ತಂಗಿರ್ನ ನಾವು ಕಳ್ಕೊಬಿಟ್ಟಿದೀವಿ. ಆದ್ರೆ ಈ ಹೆಣ್ಮಗು ಕಳ್ಕೊಳಕ್ ಇಷ್ಟ ಇಲ್ಲ. ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಒಂದ್ 5 ನಿಮಿಷ ನಿಮ್ ಬಿಸಿ ಲೈಫ್ ಇಂದ ತೆಗ್ದಿ ಆ ಕಡೆ ಈ ಕಡೆ ಹುಡುಕಿ, ಹುಡ್ಕಕ್ ಆಗಿಲ್ಲ ಅಂದ್ರು ಮಂಡ್ಯ, ಇಂಡಿಯಾ, ಕರ್ನಾಟಕದ ಮೂಲೆ ಮೂಲೆ ಈ ವಿಡಿಯೋ ಶೇರ್ ಮಾಡಿ, ಆ ಹೆಣ್ಮಗುನ ಉಳಿಸ್ಕೊಳ್ಳಿ. 14 ವರ್ಷ ಅಂತೆ, ಲಿಖಿತ ಅಂತ ಹೆಸರು, ಮಂಡ್ಯ ಹೊಸಳ್ಳಿಯಲ್ಲಿ ವಾಸ ಮಾಡೋ ಹುಡುಗಿ ಅದು. ಪ್ಲೀಸ್ ವಿಡಿಯೋ ಶೇರ್ ಮಾಡಿ. ಎಲ್ಲಿ ಗಂಟ ಆಗುತ್ತೆ ಅಲ್ಲಿ ಗಂಟ ಶೇರ್ ಮಾಡಿ. ಆ ಹೆಣ್ಮಗು ಸಿಗಂಗ್ ಮಾಡಿ. ಬಟ್ಟೆ ಇಲ್ವಂತೆ, ದುಡ್ಡಿಲ್ವಂತೆ, ಯೂನಿಫಾರ್ಮ್ ಎಲ್ಲ ಒಳ್ಳೆ ಹುಡುಗಿ. ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ. ಸ್ಕ್ರೀನ್ ಮೇಲೆ ಆಗಿರೋ ನಂಬರ್ಸ್ಗೆ ಕಾಲ್ ಮಾಡಿ. ನಂಬರ್ಸ್ ಹಾಕಿರ್ತೀನಿ, ಆ ಹೆಣ್ಮಗು ಫೋಟೋನು ಹಾಕಿರ್ತೀನಿ. ಆದ್ರೆ ಏನ್ ಮಾಡಲ್ಲ ಆಗ್ಲಿಲ್ಲ ಅಂದ್ರೂ ಒಂದು ವಿಡಿಯೋ ಶೇರ್ ಕೂಡ ಮಾಡಿ. ನಿಮ್ ಒಂದ್ ಶೇರ್ ಇಂದ ಒಂದ್ ಹೆಣ್ಮಗು ಸಿಗಾಗ್ಲೇ ಆ ಕರ್ಮ ನಿಮ್ಗೆ ಸಿಕ್ಕೇ ಸಿಗುತ್ತೆ.
ಪ್ರಜಾ ಜಗತ್ತು ವಾರ್ತೆಗಳು.